ಬಿಗ್ ಬಾಸ್ ಮನೇಲಿ for the first time Manjanna ಮತ್ತೆ ರಜತ್ ಕಣ್ಣೀರ್ ಹಾಕ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಯಾಕೆ ಇವರಿಬ್ರು ಕೂಡ ಅಳೋದಕ್ಕೆ ಕಾರಣ ಏನು? ಗಿಲ್ಲಿ ಏನಾದ್ರು ಸಿಕ್ಕಾಪಟ್ಟೆ ಟಾರ್ಚರ್ ಮಾಡೋದನ್ನ, ತುಂಬಾ ಗೋಳಿಕೊಂಡ? ಇಲ್ಲ, ಅದಕ್ಕೆ ರೀಸನ್ ಬೇರೆನೇ ಇದೆ. ಬಿಗ್ ಬಾಸ್ ಮನೇಲಿ ಮಂಜಣ್ಣ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಹಾಗೆ ರಜತ್ ಅವರು ಕಣ್ಣೀರ್ ಹಾಕ್ತಾ ಇರೋದಕ್ಕೆ ಕಾರಣ ಬೇರೆನೇ ಇದೆ. ಹಾಗಾದ್ರೆ ಯಾಕೆ ಈ ಐದು ಜನ ಅಷ್ಟೊಂದು ಹಾರಾಡ್ತಾ ಇದ್ರು, ಅಷ್ಟೊಂದು ಉರಿತಾ ಇದ್ರು, ಬೆಂಕಿ ತರ ಕಾದಾಡ್ತಾ ಇದ್ರು, ಆದ್ರೂ ಕೂಡ ಇಷ್ಟು ಜನ ಅಟ್ ಎ ಟೈಮ್ ಎಮೋಷನಲ್ ಆಗಿ ಅಳೋದಕ್ಕೆ ಕಾರಣ ಏನು? ಬನ್ನಿ, ಇವತ್ತಿನ ಎಸ್ಪೆಷಲಿ ಸ್ಪೆಷಲ್ ನ್ಯೂಸ್ ಅದೇನೆ. ಬಿಗ್ ಬಾಸ್ ಪ್ರೊಮೋದಲ್ಲಿ ಇವತ್ತು ಹೈಲೈಟ್ ಆಗಿರ್ತಕ್ಕಂಥ, ಇವತ್ತು ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್ ಕೂಡ ಅದೇನೆ. ಹಾಗಾದ್ರೆ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಇಷ್ಟು ಜನ ಯಾಕೆ ಅಳ್ತಾ ಇದಾರೆ ಅಂತ ನೋಡೋಣ ಬನ್ನಿ.
ನಾವು ಸತ್ತ ಮೇಲೂ ನಮ್ಮ ಒಂದು ವಂಶ ಪರಂಪರೆ ನೋಡುವಂತ ಒಂದು ಮೆಮೊರೀಸ್ ಕೊಟ್ಟಿದೆ.
ಮೊದಲನೇದಾಗಿ ರಜತ್ ಅವ್ರು ಹೇಳ್ತಾ ಇದ್ದಾರೆ, ನಾವು ಸತ್ತ ಮೇಲೂ ಕೂಡ ನಾವು ನೆನ್ಪಿಟ್ಕೊಳ್ಳೋಂತ, ನಮ್ಮ ಹೆಸರು ಉಳಿಸ್ತಕ್ಕಂತ ಮೆಮೊರಿನ ಬಿಗ್ ಬಾಸ್ ನಮಗೆ ತಂದು ಕೊಟ್ಟಿದೆ. ಅಂದ್ರೆ ಬಿಗ್ ಬಾಸ್ ಮರ್ಯಾದೆ ತಂದು ಕೊಟ್ಟಿದೆ. ನಾವು ಹೊರಗಡೆ ತಲೆ ಎತ್ಕೊಂಡು ಓಡಾಡ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಸಾಕಷ್ಟು ಮರ್ಯಾದೆ ಕಾರಣ. ಸೊ ಮರ್ಯಾದೆ, ಅಷ್ಟೊಂದು ಮರ್ಯಾದೆ ಸಿಗೋದಿಕ್ಕೆ ಕಾರಣ ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ಮನೆಗೆ ಬಂದು ಹೋದ್ಮೇಲೆ ನಮ್ಮ ಲಕ್ ಚೇಂಜ್ ಆಗಿದೆ, ನಮ್ಮ ಒಂದು ಜೀವನ ಬದಲಾಗಿದೆ, ಅಷ್ಟೆಲ್ಲ ಮರ್ಯಾದೆ ತಂದು ಕೊಟ್ಟಿದೆ, ಅಷ್ಟು ಒಳ್ಳೆ ಹೆಸರನ್ನ ಮಾಡ್ಕೊಟ್ಟಿದೆ ಅಂತಂದೇಳಿ ರಜತ್ ಅವರು ಎಮೋಷನಲ್ ಆಗಿ ಅಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೇಲಿ ಇವತ್ತು ಈ ಐದು ಜನಕ್ಕೆ ಅವರವರ ಒಂದು ಎಕ್ಸ್ಪೀರಿಯನ್ಸಸ್ ಗಳನ್ನ ಹೇಳ್ಕೊಳ್ಳುವಂತ ಒಂದು ವೇದಿಕೆ ಸಿಕ್ಕಿರುತ್ತೆ. ಆ ವೇದಿಕೆಯಲ್ಲಿ ಐದು ಜನ ಬಂದು ಅವರ ಒಂದು ಎಕ್ಸ್ಪೀರಿಯನ್ಸ್, ಅಂದ್ರೆ ಸೀಸನ್ ಲೆವೆನ್ ಅಲ್ಲಿ, ಸೀಸನ್ ಲೆವೆನ್ ಇಂದ ಆಚೆ ಹೋದ್ಮೇಲೆ ಏನೇನೆಲ್ಲ ಆಗಿದೆ, ಅಂದ್ರೆ ಬಿಗ್ ಬಾಸ್ ನ ಬೆನಿಫಿಟ್ಸ್ ಏನು, what are the benefits of Bigg Boss, Bigg Boss ಬರೋದ್ರಿಂದ ಏನೇನೆಲ್ಲ ಆಗುತ್ತೆ, ಏನೆಲ್ಲ ಬದಲಾವಣೆ ಆಗುತ್ತೆ, ಬಿಗ್ ಬಾಸ್ ಇಂದ ಆಚೆ ಹೋದ್ಮೇಲೆ ಏನೆಲ್ಲ ಜೀವನ ಬದಲಾಗಿದೆ, ಆ ಒಂದಷ್ಟು ಹಂಚ್ಕೊಂತಾ ಇದ್ದಾರೆ. ಹಾಗಾದ್ರೆ ಯಾರ್ಯಾರ ಲೈಫ್ ಯಾವ್ಯಾವ ರೀತಿ ಬದಲಾಗಿದೆ, ಇದು ಮೊದಲನೇದಾಗಿ ರಜತ್ ಅವ್ರು ಹೇಳಿರ್ತಕ್ಕಂಥದ್ದು. ಸತ್ ಮೇಲೂ ಕೂಡ ನೆನ್ಪಿಟ್ಕೊಳ್ಳುವಂತ ಒಂದು ಒಳ್ಳೆ ಹೆಸರನ್ನ, ನನ್ನ ಕುಟುಂಬದವರಿಗೆ ಒಂದು ಒಳ್ಳೆ ಮರ್ಯಾದೆನ ಬಿಗ್ ಬಾಸ್ ಮನೆ ತಂದು ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಮಂಜಣ್ಣ ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಒಂದು ಗೌರ್ಮೆಂಟ್ ಬಸ್ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ. ಎಲ್ಲೋ ಹೋಗ್ತಿರ್ಬೇಕಾದ್ರೆ ಮಂಜಣ್ಣ ಅಂತಾರೆ.
ಹಾ, ಮಂಜಣ್ಣ ಕಾರಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಯಾರೋ ನಿಲ್ಸ್ತಾರೆ, ಮಾತಾಡಿಸ್ತಾರೆ. ಕಾರಲ್ಲಿ ಎಲ್ಲೋ ಒಂದ್ ಕಡೆ ದೂರದಲ್ಲಿ ಹೋಗ್ತಾ ಇರ್ತೀನಿ, ಪ್ರಯಾಣ ಮಾಡ್ತಾ ಇರ್ತೀವಿ, ಸಡನ್ ಗಾಡಿ ನಿಲ್ಲಿಸ್ತಾರೆ. ಏ ಮಂಜಣ್ಣ ಬಿಗ್ ಬಾಸ್ ಹೋಗಿದ್ರಲ್ಲ ಆ ಮಂಜಣ್ಣ ಅಂತಂದೇಳಿ ಗುರ್ತಿಡಿತಾರೆ, ಮಾತಾಡಿಸ್ತಾರೆ, ರೆಕಗ್ನೈಸ್ ಮಾಡ್ತಾರೆ, ಒಂದ್ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅಷ್ಟು ಪ್ರೀತಿನ ಬಿಗ್ ಬಾಸ್ ಮನೆ ತಂದ್ಕೊಟ್ಟಿದೆ, ಅಷ್ಟು ಒಳ್ಳೆ ರೆಸ್ಪೆಕ್ಟ್ ಅನ್ನ ತಂದ್ಕೊಟ್ಟಿದೆ. ಇಷ್ಟು ರೆಸ್ಪೆಕ್ಟ್ ಸಿಗೋದಕ್ಕೆ ಬಿಗ್ ಬಾಸ್ ಮನೆ ಕಾರಣ. ಅಷ್ಟೆಲ್ಲ ಜನ ನನ್ನನ್ನ ರೆಕಗ್ನೈಸ್ ಮಾಡ್ತಾ ಇದಾರೆ, ಗುರ್ತಿಡಿದು ಮಾತಾಡಿಸ್ತಾ ಇದಾರೆ ಅಂದ್ರೆ ಅದಕ್ಕೆ ಬಿಗ್ ಬಾಸ್ ಕಾರಣ ಅಂತಂದೇಳಿ ಮಂಜಣ್ಣ ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್, ಅಂದ್ರೆ ಹೊರಗಡೆ ಹೋದ್ಮೇಲೆ ಅವ್ರಿಗೆ ಏನೇನೆಲ್ಲ ಸಿಕ್ಕಿದೆ ಅಂತ. ಹಾಗೆ ಬಿಗ್ ಬಾಸ್ ಅಲ್ಲಿ ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಮೋಕ್ಷಿತ್ ಅವ್ರು ಏನ್ ಮಾತಾಡಿದ್ದಾರೆ, ಬಿಗ್ ಬಾಸ್ ಮನೆಗೆ ಬಂದಿದ್ರಿಂದ ಏನೆಲ್ಲ ಆಯ್ತು, ಬಿಗ್ ಬಾಸ್ ಬರ ಮನೆಗೆ ಬರೋಕ್ಕಿಂತ ಮುಂಚೆ ಹೆಂಗಿತ್ತು ಅವ್ರ ಲೈಫ್ ಬಗ್ಗೆ ಅದನ್ನು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಬನ್ನಿ ಅದ್ರ ಬಗ್ಗೆ ಮಾತಾಡೋಣ.
ಕೊಟ್ಟಿದೆ ಬಿಗ್ ಬಾಸ್.
ಈ ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಈ ಶೋ ನನಗೆ.
ಈ ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಅಂತ. Because Mokshitha ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಹಾಕಿಂತ ಮುಂಚೆ ಸಾಕಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ಅವ್ರದ್ದು ಒಂದು ಬ್ಯಾಡ್ ನೇಮ್ ಇತ್ತು, ಯಾವ್ದೋ ಒಂದು ಸಮಥಿಂಗ್, ಅದೆಲ್ಲ ಹೇಳೋದ್ ಬೇಡ, ಒಳ್ಳೆ ವಿಚಾರಗಳು, ಒಳ್ಳೇದನ್ನ ಮಾತ್ರ ಮಾತಾಡೋಣ. ಸೊ ಅವ್ರದ್ದೊಂದು ಬ್ಯಾಡ್ ನೇಮ್ ಇತ್ತು, ಬ್ಯಾಡ್ ಅವರು ಅವ್ರದ್ದೊಂದು ಬ್ಯಾಡ್ ಇನ್ಸಿಡೆಂಟ್ ಕೂಡ ಇತ್ತು. ಎಲ್ಲರ ಲೈಫಲ್ಲೂ ಇರುತ್ತೆ ಅದೆಲ್ಲ ಕಾಮನ್, ಒಳ್ಳೇದು ಕೆಟ್ಟದ್ದು ಇದ್ದಿದ್ದೇನೆ, ಯಾರು ಕೂಡ ಏನು ಸಾಚೆಗಳಾಗಿರಲ್ಲ. ಸೊ ಮೋಕ್ಷಿತ್ ಅವ್ರದ್ದೊಂದು ಬ್ಯಾಡ್ ನೇಮ್ ಇತ್ತು. ಸೊ ಅದನ್ನ ಹೊರತುಪಡಿಸಿ ಬಿಗ್ ಬಾಸ್ ಇಂದ ಆಚೆ ಹೋದ್ಮೇಲೆ ನನಗೊಂದು ಒಳ್ಳೆ ಗುಡ್ ನೇಮ್ ಬಂತು, ತಲೆ ಎತ್ಕೊಂಡು ಓಡಾಡೋಂತ ಒಂದೊಳ್ಳೆ ರೆಸ್ಪೆಕ್ಟ್ ಸಿಕ್ತು, ಒಂದೊಳ್ಳೆ ಗೌರವ ಸಿಕ್ತು ಅಂತ. ಅಫ್ಕೋರ್ಸ್ ಬಿಗ್ ಬಾಸ್ ಅಷ್ಟು ಒಳ್ಳೆ ಶೋ, ಅಷ್ಟು ಒಳ್ಳೆ ರೆಸ್ಪೆಕ್ಟ್ ಸಿಗೋದಿಕ್ಕೇನೆ ಅಷ್ಟು ಜನ ಬಿಗ್ ಬಾಸ್ ಅಂದ್ರೆ ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಇವತ್ತಿಗೂ ಅದು ನಂಬರ್ ಒನ್ ಶೋ ಆಗಿ ಕರ್ನಾಟಕದಲ್ಲಿ ಹೆಸರುವಾಸಿ ಆಗಿದೆ. ಓಕೆ, ಹಾಗಾದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಸಾಕಷ್ಟು ಜನ ಮೋಕ್ಷಿತ್ ಅವ್ರ ಫ್ಯಾನ್ಸ್ ಇದ್ರು. ಹಾಗಾದ್ರೆ ಈಗ ವಾಪಸ್ ಮೋಕ್ಷಿತ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರೋದು ಯಾವ ಯಾವ ಅವರ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ? ಅವರೆಲ್ಲ ನೀವು ಕಮೆಂಟ್ ಅಲ್ಲಿ ಮೋಕ್ಷಿತ ಅಂತ ಕಮೆಂಟ್ ಹಾಕಿ. ಬನ್ನಿ ನೆಕ್ಸ್ಟ್ ಯಾರೆಲ್ಲ ಮಾತಾಡಿದಾರೆ ನೋಡೋಣ.
ನನಗೆ.
ಕರ್ಮಗಳನ್ನ ಕಳೆದಂತ ಜಾಗ ಇದು.
ವಾವ್, ತ್ರಿವಿಕ್ರಮ್ ಅವರು ಒಂದೇ ಲೈನಲ್ಲಿ ಹೇಳ್ಬಿಟ್ರು, ಕರ್ಮ ಕರ್ಮಗಳನ್ನ ಕಳೆದಂತ ಜಾಗ ಅಂತ. ನಾನು ಅವಾಗ್ಲೇ ಹೇಳಿದ್ನಲ್ಲ, ಎಷ್ಟೋ ಜನ ತಪ್ಪು ಮಾಡಿರ್ತಾರೆ, ಅವ್ರ ಜೀವನದಲ್ಲಿ ಏನೋ ಒಂದಷ್ಟು ಕರ್ಮಗಳಿರುತ್ತೆ. ಪಾಪ ಕಳ್ಕೊಳ್ಳೋದಕ್ಕೆ ಎಲ್ಲ ಯಾವ್ದೋ ಒಂದು ಗಂಗೆಯಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡಿ ಅದಾದ್ಮೇಲೆ ಪಾಪ ಕಳ್ಕೊಂಡ್ ಬನ್ನಿ ಅಂತ ಹೇಳ್ತಾರಲ್ಲ, ಸೊ ಆ ತರ ಎಷ್ಟೋ ಜನ ಪಾಪ ಮಾಡಿರ್ತಾರೆ, ಒಂದೊಳ್ಳೆ ಬ್ಯಾಡ್ ಕೆಟ್ಟ ಹೆಸರನ್ನ ಪಡ್ಕೊಂಡಿರ್ತಾರೆ, ಜೀವನದಲ್ಲಿ ಏನು ಏಳಿಗೆ ಆಗ್ತಾ ಇಲ್ಲ, ಒಳ್ಳೆ ಹೆಸರು ಮಾಡಕ್ ಆಗ್ತಾ ಇಲ್ಲ ಅನ್ಕೊಂತಿರ್ತಾರೆ. ಅಷ್ಟ್ ಅಂತ ಜನಗಳಿಗೆಲ್ಲ ಒಳ್ಳೆ ಹೆಸರು ಮಾಡೋದಕ್ಕೆ ಒಂದೊಳ್ಳೆ ವೇದಿಕೆ, ಒಂದೊಳ್ಳೆ ಜಾಗ ಅದು ಬಿಗ್ ಬಾಸ್ ಮನೆ. ಸೊ ಅವ್ರು ಹೇಳಿದ್ ಕರೆಕ್ಟ್ ಇದೆ, ಕರ್ಮಗಳನ್ನ ಕಳ್ಕೊಳ್ಳೋಂಥ ಜಾಗ. ಕಳ್ಕೊಳ್ಳೋದಕ್ಕೆ ಬರ್ಬೇಕು ಅಂತಂದ್ರೆ ಬಿಗ್ ಬಾಸ್ ಕರ್ಮವನ್ನ ಕಳೆದು, ಅಂದ್ರೆ ಅವ್ರ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ಒಂದೊಳ್ಳೆ ಅವಕಾಶ ಮಾಡಿಕೊಡುತ್ತೆ. ತಪ್ಪುಗಳನ್ನ ತಿದ್ಕೊಂಡು ನಡೆಯೋದೇನೆ ಕರ್ಮ ರಿಟರ್ನ್ಸ್ ಅಂತಲ್ಲ ಅದಕ್ಕೆ ಹೇಳೋದು ನಾವು. ಕರ್ಮ ಮಾಡಿದ್ದನ್ನ ಬಿಡೋದಿಲ್ಲ, ಅಪ್ಪಿ ತಪ್ಪಿ ಮಾಡಿದ್ದನ್ನೆಲ್ಲ ತೀರ್ಸ್ಕೋಬೇಕಾಗತ್ತೆ. ತೀರ್ಸ್ಕೊಳ್ಳೋದಕ್ಕೆ ನಮ್ಮ ಅಹಂಕಾರಗಳು ಅಡ್ಡ ಬರ್ತಾ ಇರುತ್ತೆ. ಸೊ ಆ ರೀತಿ ನೋಡೋದಾದ್ರೆ ನಮ್ಮ ಅಹಂಕಾರಗಳನ್ನು ಕೂಡ ಕಟ್ಟಿಟ್ಟು ಒಂದು ಜಾಗದಲ್ಲಿ ನಾವು ಕರ್ಮ ತೀರಿಸ್ಬೇಕಾಗುತ್ತೆ, ನಮ್ಮ ತಪ್ಪುಗಳನ್ನ ತಿದ್ಕೋಬೇಕಾಗುತ್ತೆ, ಅಹಂಕಾರನ ಅಳಿಸ್ಬೇಕಾಗುತ್ತೆ, ಒಳ್ಳೆ ಮನುಷ್ಯರಾಗಿ ಆಚೆ ಬರ್ಬೇಕಾಗುತ್ತೆ. ಸೊ ಅದು ಆಬ್ವಿಯಸ್ಲಿ ಬಿಗ್ ಬಾಸ್ ಶೋ ಆಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಒಂದೇ ಲೈನಲ್ಲಿ ಉತ್ತರ ಕೊಟ್ರು. ನೆಕ್ಸ್ಟ್ ಚೈತ್ರ ಅವ್ರೇನ್ ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಬಾಸ್ ಯಾರಿಗೇನ್ ಕೊಟ್ಟಿದ್ಯೋ ಗೊತ್ತಿಲ್ಲ, ನನಗ್ ಪುನರ್ಜನ್ಮನೆ ಕೊಟ್ಟಿದೆ.
ವಾ, ಏನ್ ಮಾತಾಡಿದ್ರು ಬಿಗ್ ಬಾಸ್. ಚೈತ್ರ ಅವ್ರು ಹೇಳ್ತಾ ಇದಾರೆ, ಬಿಗ್ ಬಾಸ್ ಮನೆ ಯಾರಿಗೇನ್ ಕೊಟ್ಟಿ ಕೊಟ್ಟಿದಾನೋ ಗೊತ್ತಿಲ್ಲ, ನನಗ್ ಮಾತ್ರ ಪುನರ್ಜನ್ಮನೆ ಕೊಟ್ಟಿದೆ ಅಂತ ಹೇಳ್ತಾ ಇದಾರೆ. ಕರೆಕ್ಟ್. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಬರೋದಕ್ಕಿಂತ ಮುಂಚೆ ಸಾಕಷ್ಟು ಜನಕ್ಕೆ ಯಾರೋ ಯಾಕೆ ನನಗೇನೆ ಗೊತ್ತಿರ್ಲಿಲ್ಲ ಚೈತ್ರ ಅಂದ್ರೆ ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ. ಯಾರಿಗೂ ಇವ್ರು ಚೈತ್ರ ಯಾವ್ದು ಸೀರಿಯಲ್ ಮಾಡಿಲ್ಲ, ಸಿನಿಮಾ ಮಾಡಿಲ್ಲ, ಸಡನ್ ಆಗಿ ಕರ್ಕೊಂಡ್ ಬಂದು ಇಲ್ಲಿ ಕೂರ್ಸಿದ್ದಾರೆ, ಏನೋ ಗಿಮಿಕ್ಸ್ ಇರ್ಬೋದಾ, ದುಡ್ಡು ಕೊಟ್ಟಿರ್ಬೋದಾ, ಲಂಚ, ಇನ್ಫ್ಲೂಯೆನ್ಸ್ ಅದು ಇದು ಅಂತ ಅನ್ಕೊಂಡಿದ್ದೆ. ಬಟ್ ಅದಾದ್ಮೇಲೆ ಗೊತ್ತಾಗಿದೆ ಇವತ್ತಿಗೂ ಕೂಡ ಚೈತ್ರ ಅವರು ಅಂದ್ರೆ ನೆನಪಿರೋದು ಎಲ್ರಿಗೂ ಕೂಡ ಬಿಗ್ ಬಾಸ್ ಇಂದ ಬಂದಿದ್ದು, ಬಿಗ್ ಬಾಸ್ ಚೈತ್ರ ಅಂತ ಅಂತಾರೆ ಹೊರತು ಅದನ್ನ ಹೊರತುಪಡಿಸಿ ಅವ್ರು ಬಿಫೋರ್ ಏನ್ ಮಾಡ್ತಾ ಇದ್ರು ಏನು ಕೂಡ ಇವತ್ತಿಗೂ ಕೂಡ ಯಾರು ತಲೆಯಲ್ಲಿ ಇಟ್ಕೊಂಡಿಲ್ಲ. ಬಿಗ್ ಬಾಸ್ ಚೈತ್ರ ಅಂತಾನೆ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಅವ್ರು ಅಷ್ಟು ಮಾತಾಡ್ತಾ ಇದ್ದಿದ್ದು, ಅವ್ರ ಬಾಯಿ, ಅವರ ಸುದೀಪ್ ಸರ್ ಹತ್ರ ಬೈಸ್ಕೋತಾ ಇದ್ದಿದ್ದು, ಇದೆಲ್ಲ ಒಟ್ನಲ್ಲಿ ಏನಾದ್ರೆ ಏನಂತೆ, ಒಂದೊಳ್ಳೆ ಹೆಸರಿಟ್ಕೊಂಡು ಆಚೆ ಹೋದ್ರಲ್ಲ. ಇವತ್ತಿಗೂ ಕೂಡ ಒಬ್ಬ ವ್ಯಕ್ತಿ ಏ ಬಿಗ್ ಬಾಸ್ ಹೋಗಿದ್ರಲ್ಲ ಆ ಚೈತ್ರ ಅಂತ ಗುರ್ತಿಡ್ದು ಮಾತಾಡ್ಸೋ ರೇಂಜ್ ಅವರೊಂದು ರೆಸ್ಪೆಕ್ಟ್ ನ ಪಡ್ಕೊಂಡಿದ್ದಾರೆ ಅಂದ್ರೆ ಅಫ್ಕೋರ್ಸ್ ಅದು ಅವ್ರಿಗೊಂದು ಪುನರ್ಜನ್ಮ. ತುಂಬಾ ಜನ ಎಮೋಷನಲ್ ಆಗಿದ್ದಾರೆ, ಎಲ್ಲರೂ ಕೂಡ ಅಳ್ತಾ ಇದ್ದಾರೆ. ಬಹುಶಃ ಇವತ್ತಿನ ಎಪಿಸೋಡ್ ಅಲ್ಲಿ ಲಾಸ್ಟ್ ಡೇ ಅನ್ಕೊಂತೀನಿ ಇವರೆಲ್ಲ, ಅದಕ್ಕೇನೆ ಅಷ್ಟು ಕಣ್ಣೀರ್ ಹಾಕ್ತಾ ಇದ್ದಾರೆ. ಆ ಇವ್ರುಗಳು ಎಮೋಷನಲ್ ಆಗೋದು ಆಲ್ಮೋಸ್ಟ್ ನೋಡಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಉರಿಯೋ ಬೆಂಕಿ ಉರಿತಾ ಇದ್ರೇನೆ ಚಂದ, ನೀರು ತಣ್ಣಗಿದ್ರೇನೆ ಚಂದ. ಸೊ ಇವ್ರುಗಳು ಉರಿತಾ ಇದ್ರೇನೆ ನೋಡಕ್ಕೊಂದು ಮಜಾ ಇರುತ್ತೆ, ಹೊರಗಡೆ ಜನ ಬೈಕೋತಾ ಇರ್ತಾರೆ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಆ ರಜತ್ ಅವರಾಗ್ಲಿ ಮಂಜಣ್ಣ ಅವರಾಗ್ಲಿ ಇವರೆಲ್ಲ ಎಮೋಷನಲ್ ಆಗಿದ್ದು ನನ್ಗೆ ಯಾಕೋ ಅಷ್ಟು ಇಷ್ಟ ಆಗ್ಲಿಲ್ಲ. It's okay, ಎಲ್ಲಾನು ಕೂಡ ಹೇಳ್ಕೊಳ್ಳೋಂತ ಒಂದು ಟೈಮ್ ಬರುತ್ತೆ. ಆರಾಡೋದಕ್ಕೊಂದು ಟೈಮ್ ಆದ್ರೆ ತಣ್ಣಗಾಗೋದಕ್ಕೊಂದು ಟೈಮ್ ಬರುತ್ತೆ. It's okay, ನೋಡೋಣ ನೆಕ್ಸ್ಟ್ ಮತ್ತೆ ಯಾರೆಲ್ಲ ಏನ್ ಮಾತಾಡ್ಕೊಂಡಿದ್ದಾರೆ.
ಸೀಸನ್ ಲೆವೆನ್ಗೆ ಬಂದಿಲ್ಲ ಅಂದಿದ್ರೆ ನನ್ನ ಲೈಫಲ್ಲಿ.
ಬಿಗ್ ಬಾಸ್ ಸೀಸನ್ಗೆ ನಾನು ಬರ್ಲಿಲ್ಲ ಅಂದಿದ್ರೆ, ಸೀಸನ್ ಲೆವೆನ್ ಬರ್ಲಿಲ್ಲ ಅಂದಿದ್ರೆ ನನ್ನ ಲೈಫ್ ಗೋತಾ ಅನ್ನೋ ರೀತಿ ಮಂಜಣ್ಣ ಅವರು ಹೇಳ್ತಾ ಇದ್ದಾರೆ. ಅದೇ ಹೇಳದ್ನಲ್ಲ, ಮಂಜಣ್ಣನ ಲೈಫ್ ಬೀಳುವಂತ ಸಂದರ್ಭದಲ್ಲಿ ಕೈ ಹಿಡಿದು ಎತ್ತದಂತ ಶೋ ಬಿಗ್ ಬಾಸ್. ಅದಾದ್ಮೇಲೆ ಅವ್ರ ರೆಸ್ಪೆಕ್ಟ್ ಬೇರೆ ತರ ಆಗೋಯ್ತು. ಬಿಗ್ ಬಾಸ್ ಮಂಜಣ್ಣ ಅನ್ನೋ ತರ ಆಗೋಯ್ತು, ಮ್ಯಾಕ್ಸ್ ಮಂಜಣ್ಣ ಆಗೋಯ್ತು. ಮ್ಯಾಕ್ಸ್ ಸಿನಿಮಾ ಬಂದಾಗ ಅವ್ರನ್ನ ಮ್ಯಾಕ್ಸ್ ಮಂಜಣ್ಣ ಅಂತ ಕರೆಯಕ್ ಶುರು ಮಾಡಿದ್ರು. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಉಗ್ರಂ ಮಂಜಣ್ಣ ಅಂತ ಕರಿತಾ ಇದ್ರು. ಮ್ಯಾಕ್ಸ್ ಬಂದಾಗ ಮ್ಯಾಕ್ಸ್ ಮಂಜಣ್ಣ ಅಂತ ಕರೆಯಕ್ ಶುರು ಮಾಡಿದ್ರು. ಈಗ ಬಿಗ್ ಬಾಸ್ ಮಂಜಣ್ಣ ಅಂತ ಇದ್ದಾರೆ. ಅಫ್ಕೋರ್ಸ್ ಒಂದೊಳ್ಳೆ ಹೆಸರು ಬಿದೋಗ್ತಿದೆ ಅನ್ನೋ ಟೈಮಲ್ಲಿ ಅವರ ಹೆಸರನ್ನ ಕೈ ಹಿಡಿದು ಮೇಲೆತ್ತದಂತವ್ರು. ನಾವುಗಳು ಏನೇ ಬೈಕೋಬಹುದು, ಏನೇ ಮಾತಾಡ್ಬೋದು, ಏನೇ ಕೆಟ್ಟದಾಗ ಆಡ್ಕೋಬಹುದು, ಅದು ಒಂದೊಳ್ಳೆ ವ್ಯಕ್ತಿತ್ವ. ಈಗ ಗಿಲ್ಲಿಗೆ ಬೈತಾರೆ, ಗಿಲ್ಲಿ ಉರಿಸ್ತಾರೆ ಅನ್ನೋ ಒಂದ್ ಕಾರಣಕ್ಕೆ ಬೈದಿರ್ತೀವಿ. ಬಟ್ ಅದೆಲ್ಲ ಶೋ ಶೋ ವಿಚಾರವಾಗಿ ಮಾತಾಡಿರ್ತೀವಿ. But out of the border ನಾವು ನೋಡೋದಾದ್ರೆ ಮಂಜಣ್ಣ ತುಂಬಾ ಒಳ್ಳೆ ಹಾರ್ಟ್ಲಿ ವ್ಯಕ್ತಿ, ತುಂಬಾ ಒಳ್ಳೆ ಮನ್ಸಿರ್ತಕ್ಕಂಥ ವ್ಯಕ್ತಿ, ಹೆಣ್ಮಕ್ಳ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದ್ದಂತ ವ್ಯಕ್ತಿ. ಮೂರ್ ಜನ ಹೆಣ್ಮಕ್ಳು ಮದುವೆ ಮಾಡಿದ ಮೇಲೆ ನಮ್ ಮದುವೆ ಆಗ್ಬೇಕು ಅಂತಂದೇಳಿ ಫೈನಲಿ ಅಷ್ಟೆಲ್ಲಾ ಜವಾಬ್ದಾರಿಗಳನ್ನ ತೀರಿಸಿ ಅವ್ರು ಇವಾಗ ಮದುವೆ ಆಗ್ಬೇಕಂತ ಹೊರಟಾಗ ಅವ್ರಿಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ. ಸೊ ಅವ್ರ ಪಾರ್ಟ್ನರ್ ಜೊತೆ ಕಳೆದಂತ ಕ್ಷಣಗಳನ್ನ ಹಂಚ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಮನೆ ಒಂದು ವೇದಿಕೆ ಸಿಕ್ಕಿದೆ. ಅವ್ರ ಫೋಟೋಸ್ಗಳನ್ನ ಬಿಗ್ ಬಾಸ್ ಮನೇಲಿ ಶೋ ಮಾಡಿ ಅವರ ಮದುವೆ ಒಂದಷ್ಟು ಬ- ಮಾತುಕತೆನ ಬಿಗ್ ಬಾಸ್ ಮನೇಲಿ ನಿನ್ನೆ ಒಂದು ಶೋ, ಒಂದು ಇವೆಂಟ್ ತರ ಮಾಡಿದ್ರು. ತುಂಬಾನೇ ಖುಷಿ ಪಟ್ರು, ತುಂಬಾ ಎಮೋಷನಲ್ ಆದ್ರು ಮಂಜಣ್ಣ. ನೋಡೋಣ ನೆಕ್ಸ್ಟ್ ಅದಾದ್ಮೇಲೆ ಏನೇನಾಗಿದೆ ಅಂತ. ಒಳ್ಳೇದಾಗ್ಲಿ ಮಂಜಣ್ಣನ ಒಂದು ಫ್ಯೂಚರ್ಗೆ.
Bigg Boss, and I love you so much till my last breath.
Bigg Boss.
Rajat emotional ಆಗಿದೆ, ಯಾಕೋ ನೋಡಕ್ ಆಗ್ಲಿಲ್ಲ. ಹೇಳದ್ನಲ್ಲ, ರೋದ್ನೆಗೆ ರೋದ್ನೆ, ಡಬ್ಬಲ್ ರೋದ್ನೆ, ರಜತ್ ಹಂಗಿದ್ರೇನೆ ಚಂದ. ನಾನು ವಾಪಸ್ ರಜತ್ ಅವರು ಬಿಗ್ ಬಾಸ್ ಮನೆ ಎಂಟ್ರಿ ಕೊಟ್ಟಾಗ ನಾನು ಅದೇ ಖುಷಿ ಪಟ್ಟಿದ್ದು. ಇದು ತುಂಬಾ ಚೆನ್ನಾಗಿ ಇರುತ್ತೆ ಪೈಪೋಟಿ. ನಾವು ಕೂಡ ಮಾತಾಡೋದಕ್ಕೆ ಹೊರಗಡೆ ಸಾಕಷ್ಟು ಜನ ಬೈಕೊಳ್ಳೋದಕ್ಕೆ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಒಳಗಡೆ ಹೋಗಿ ಪರ್ಟಿಕ್ಯುಲರ್ ಯಾರೋ ಕಾಮ್ ಆಗಿರೋರ್ನ ಅವ್ರು ಸೆಲೆಕ್ಟ್ ಮಾಡಲ್ಲ, ಖಡಕ್ ಆಗಿರೋರ್ನೇ ಸೆಲೆಕ್ಟ್ ಮಾಡ್ಕೊಂಡು ಅವ್ರನ್ನ ಕೆಣಕಿ ಅಲ್ಲಿ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ. ಸೊ ಆ ಒಂದು ಡೇರಿಂಗ್, ಆ ಒಂದು ಡ್ಯಾಶಿಂಗ್, ಅದೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ನ ಕ್ರಿಯೇಟ್ ಮಾಡೋದು ರಜತ್ ಅವ್ರಿಗೆ ತುಂಬಾನೇ ಮ್ಯಾಚ್ ಆಗುತ್ತೆ. ಸೊ it's okay, Rajat ಅವ್ರು ಎಮೋಷನಲ್ ಆಗಿದ್ದು ಕೂಡ ನೋಡಕ್ ಆಗ್ತಾ ಇಲ್ಲ. ಬಟ್ ನಲ್ಲಿ ಏನಾದ್ರೆ ಏನಂತೆ, ಇವತ್ತು ಲಾಸ್ಟ್ ಡೇ ಅಂತ ಅನ್ಕೊಂತೀನಿ. ಬಹುಶಃ ಇದಾದ್ಮೇಲೆ ಸುದೀಪ್ ಸರ್ ಬಂದಾಗ್ಲೇನೆ ಅವರೆಲ್ಲ ಆಚೆ ಬರ್ತಾರೆ ಅನ್ಸುತ್ತೆ. ಬಟ್ ಇವ್ರನ್ನ ಲಾಂಗೆಸ್ಟ್ ಇಷ್ಟು ತರ ಇಷ್ಟು ದಿನ ಹೊರಗಡೆಯಿಂದ ಬಂದಂತ ಗೆಸ್ಟ್ಗಳನ್ನ ಇಷ್ಟು ದಿನ ಬಿಟ್ಟಿದ್ದು ಇದೇ ಫಸ್ಟ್ ಟೈಮ್. ಬಹುಶಃ ಅಲ್ಲೊಂದ್ ಕಡೆ ಹೇಳ್ತಾರೆ ಕಲರ್ಸ್ ನಂಬರ್ ಒನ್ ಸ್ಥಾನದಲ್ಲಿದೆ, Bigg Boss show number one ಸ್ಥಾನದಲ್ಲಿದೆ ಅಂತ. ಬಟ್ ಆದ್ರೂ ಕೂಡ ನಂಬರ್ ಒನ್ ಸ್ಥಾನದಲ್ಲಿ ಇದ್ದಂತ ಸಂದರ್ಭದಲ್ಲಿ ಟಿ ಆರ್ ಪಿ ಇದ್ದಂತವ್ರನ್ನ ಮತ್ತೆ ಇವ್ರನ್ನ ಕರೆಸಿದ್ದು ಬಹುಶಃ ಇನ್ನೂ ಟಿ ಆರ್ ಪಿ ಡಬಲ್ ಮಾಡೋದಕ್ಕೋ ಅಥವಾ ಟಿ ಆರ್ ಪಿನ ಏನಾದ್ರು ಡೌನ್ ಆಗಿತ್ತು ಅದಕ್ಕೆ ಕರ್ಸಿದ್ರೋ ಗೊತ್ತಿಲ್ಲ. ಇದೇ ಜನಗಳೆಲ್ಲ ಕಮೆಂಟ್ ಅಲ್ಲಿ ಮಾತಾಡ್ಕೋತಾ ಇದ್ರು. ಒಟ್ನಲ್ಲಿ ಏನಾದ್ರೆ ಏನಂತೆ, ಈ ವಾರ ನಿಜವಾಗ್ಲೂ T R P next level ಕಿತ್ಕೊಂಡು ಹೋಯ್ತು. ನಮ್ಗಳಿಗೇನೆ ಗೊತ್ತಾಗುತ್ತಲ್ಲ, ಕಮೆಂಟ್ಸ್ ಗಳಲ್ಲೆಲ್ಲ ನಾವು ನೋಡ್ತೀವಿ. ಬಟ್ ಇವ್ರುಗಳು ಬಂದಿದ್ರಿಂದ ಗಿಲ್ಲಿ ರೇಂಜ್ ಏನಿದೆ, ಆಮೇಲೆ ಅಶ್ವಿನಿ ಅವ್ರ ಮನ್ಸೆಂತದ್ದು, ಈ ತರದ ಒಂದಷ್ಟು ವಿಚಾರಗಳು ತುಂಬಾ ಚೆನ್ನಾಗಿ ಗೊತ್ತಾಯ್ತು. ಕಾವ್ಯ, ಆಮೇಲೆ ನಮ್ ನಮ್ಮವರು ಯಾವ ರೀತಿ ನಡ್ಕೊಂತಾರೆ, ಇದೆಲ್ಲ ಒಂದ್ ಸ್ವಲ್ಪ ನಮ್ಮವ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಸೀಸನ್ ಟ್ವೆಲ್ ಅಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಹೆಲ್ಪ್ ಆಯ್ತು. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದ ರಿವ್ಯೂ ಆಗಿತ್ತು. ಇದರಲ್ಲಿ ಏನೇ ಡೌಟ್ಸ್ ಇದ್ರು ಕೂಡ ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಬಹುದು. ಹಾಗೆ ಈ ಒಂದು ಪ್ರೊಮೋ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಯಾವ ಒಂದು ವಿಚಾರದ ಬಗ್ಗೆ ಮಾತಾಡ್ಬೇಕು ಅದನ್ನ ನನ್ನ ಇನ್ಸ್ಟಾಗ್ರಾಮ್ ರಘುವರ್ಯಾಕೆ, ಫೇಸ್ಬುಕ್ ಅಲ್ಲಿ ಕೂಡ ನೀವು ನನಗೆ ಮೆಸೇಜ್ ಮಾಡಿ ತಿಳಿಸಬಹುದು, ಅಥವಾ ಇಲ್ಲ ಕಮೆಂಟ್ ಅಲ್ಲಿ ಕೂಡ ಮೆನ್ಷನ್ ಮಾಡಬಹುದು. ಹಾಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಸದ್ಯದಲ್ಲೇ ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. ಸಮಯ ಇಲ್ಲದೆ ಹೋದ್ರೂ ಕೂಡ ಎಪಿಸೋಡ್ ರಿವ್ಯೂ ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. ನನ್ನ ಒಂದು ಚಾನಲ್ ಗೊತ್ತಲ್ವಾ, R V K studio subscribe ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ರಿ ಅಂತಂದ್ರೆ ಅಲ್ಲಿ ಕೂಡ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಕೂಡ R V K studios page ಇದೆ, ಅಲ್ಲಿ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ. Love you, love you all.